ಯಾಕೆ ಸರ್ ಅದಾನಿ ಸಾಲ ಮನ್ನಾ ಮಾಡ್ದಾಗ ಮಾತಾಡ್ಲಿಲ್ಲ? ಯಾಕೆ ಸರ್ ಲಲಿತ್ ಮೋದಿ ಓಡೋದಾಗ ಮಾತಾಡ್ಲಿಲ್ಲ? ವಿಜಯ್ ಮಲ್ಯ ಬಗ್ಗೆ ಯಾಕೆ ಸರ್ ಮಾತಾಡ್ಲಿಲ್ಲ ಈ ಮೀಡಿಯಾಗಳು, ಈ ಟಿವಿಗಳವರು, ಈ ಚಾನೆಲ್ಗಳವರು ಮತ್ತೆ ಈ ರಾಜಕಾರಣಿಗಳು? ನಾಚಿಕೆ ಆಗ್ಬೇಕು ಇದೆಲ್ಲ ಕೂಡ. ನಾನು ಇವತ್ತು ವಿರೋಧ ಪಕ್ಷಗಳವರು ಕೆಲವರೆಲ್ಲ ಏನ್ ಮಾತಾಡ್ತಾ ಇದಾರೆ, ಇದು ತಪ್ಪು, ಬಡವ್ರಿಗೆ ಊಟ ಕೊಡ್ತಾರೆ, ಬಡವ್ರಿಗೆ ಬಸ್ ಚಾರ್ಜ್ ಕಮ್ಮಿ ಮಾಡಿದ್ರು, ಹೆಣ್ಮಕ್ಳು ಕೂಲಿ ನಾಲಿ ಮಾಡಂತ ಹೆಣ್ಮಕ್ಳಿಗೆ ಒಂದಷ್ಟು ಕಾಸು ಕೊಡ್ತಾರೆ ಅನ್ನೋಷ್ಟೊತ್ತಿಗೆ ಏನ್ ಸರ್ ಇಷ್ಟು ಬೊಬ್ಬೆ ಹೊಡಿತಾರೆ, ಇಷ್ಟು ಅವಮಾನ ಮಾಡ್ತಾರೆ? ನಾಚಿಕೆ ಆಗ್ಬೇಕು ಸರ್. ಇವತ್ತು ಕೇಂದ್ರ ಸರ್ಕಾರ ಅಕ್ಕಿ ಕೊಡೋಂತ ವಿಚಾರದಲ್ಲಿ ಇಡೀ ಗೋಡನ್ ಕೊಳಿತಾ ಇದೆ, ಆ ಅಕ್ಕಿ ಮೊಳಕೆ ಬರ್ತಾ ಇದೆ. ಇವ್ರು ರಾಜಕಾರಣಕ್ಕೋಸ್ಕರಾಗಿ ನಾವು ಅಕ್ಕಿ ಕೊಡಲ್ಲ ಅಂತ ಮಾತಾಡ್ತಾರೆ ಸರ್. ಕಾಸು ಉಳಿದ್ರೆ ಬಸ್ ಚಾರ್ಜ್ ಕಾಸು 50 ರೂಪಾಯಿ 100 ರೂಪಾಯಿ ಉಳಿದ್ರೆ ನಾವೇನ್ ಮಾಡ್ತೀವಿ ಸರ್? ಸಾಯಂಕಾಲ ಹೋಗ ಹೋಗ ಸೊಪ್ಪು ಬೇಳೆ ಎಣ್ಣೆ ಪಣ್ಣೆ ತಗೊಂಡು ಹೋಗ್ತೀವಿ, ಆಯ್ತಲ್ಲ. ನಾವೇನಾದ್ರೂ ಬಾರ್ಕ್ ಹೋಗಿ ಸರಾಯಿ ಕುಡಿತೀವ, ಇಲ್ಲ ಇನ್ನೇನಾದ್ರು ಮಾಡ್ತೀವ? ಎಷ್ಟು ಜನರ ಮನೆಗೆ ಹೋಗ್ತದೆ? ಈಗ ನಾವ್ ಹೇಳ್ತೇವೆ, ಯಾರ ಅಪ್ಪನ ಸೊತ್ತು ಕೊಡ್ತಾ ಇಲ್ಲ. ನಾವು ಹಣೆನಾಗಿಕ್ಕೋ ಬಟ್ಟಿಂದ ನಮ್ಮಮ್ಮನೋ ನಮ್ಮ ಅಜ್ಜಿನೋ ಬಾಯಗಟ್ಟ ಕಡ್ಲಿಪುಡಿವರೆಗೂ ನಾವು ಕಟ್ಟೋ ಟ್ಯಾಕ್ಸ್ ದುಡ್ಡುಗಳು ನೀವು ಕೊಡ್ತಾ ಇರೋದು. ಕರೆಂಟ್ ಬಿಲ್ಲು 200 ಯೂನಿಟು ಕರೆಂಟನ್ನು ಕೊಡೋದಕ್ಕೂ ಈ ಕರೆಂಟ್ ಬಿಲ್ ರೇಟ್ ಜಾಸ್ತಿ ಆಗಿರೋದಕ್ಕೂ ಸಂಬಂಧ ಇಲ್ಲ. ನಮ್ಗೆ ಯಾರೋ ಇವತ್ತು ನಮ್ಮ ಬಡವ್ರಿಗೆಲ್ಲ ಕೂಡ 200 ಯೂನಿಟ್ ಫ್ರೀ ಕೊಡೋಂಥದ್ರಿಂದ ಅಲ್ಲ ಲಾಸ್ ಆಗಿರೋಂಥದ್ದು. ಇವತ್ತೇನಾದ್ರೂ ಅವ್ರಿಗೆ ತಾಕತ್ತಿದ್ರೆ, ಧೈರ್ಯ ಇದ್ರೆ ಸಮಗ್ರವಾಗಿ ತನಿಖೆ ಮಾಡಲಿ. ಅದು ಯಾವುದೇ ಪಾರ್ಟಿ ಇದ್ಕೊಳ್ಳಿ, ಸತ್ಯನ ಮಾತಾಡಬೇಕು. ಪ್ರಶ್ನೆ ಇರೋಂಥದ್ದು ಏನಿಲ್ಲ, ಕರೆಂಟ್ ಬಿಲ್ ರೇಟು ಕಂಪನಿ ಲಾಸಲ್ಲಿ ಯಾಕೆ ಕಂಪನಿ ಲಾಸಲ್ಲಿ ನಡೀತದೆ? ನಿಮ್ಮ ಕಂಪನಿ ಲಾಸ್ ಆಗಿ ನಡೆಯುವಂಥದಕ್ಕೆ ಇವತ್ತು ಆ ಕರೆಂಟನ್ನು ಖರೀದಿ ಮಾಡೋದ್ರಲ್ಲಿ ಇನ್ನೊಂದರಲ್ಲಿ ಆಗಿರುವಂಥ ಭ್ರಷ್ಟಾಚಾರದಿಂದ ಇದೆಲ್ಲವನ್ನು ಮುಚ್ಚಿಟ್ಬಿಟ್ಟು ಇವತ್ತು ಬಡವರು ಕೊಡೋಂಥ ವಿದ್ಯುತ್ ನಿಂಕನೂ ಅವ್ರು ಕೊಡೋ ಫ್ರೀ ವಿದ್ಯುತ್ಕೋಸ್ಕರ ಜಾಸ್ತಿ ಮಾಡಿಬಿಟ್ರು ಅಂತ ಇಲ್ಲಿ ಎತ್ಕಟ್ಟುವಂತ ಕೆಲಸ ಮಾಡ್ತಾ ಇದ್ದಾರೆ. ಯಾರ್ದು ಏನು ಭಿಕ್ಷೆ ಕೊಡ್ತಾ ಇಲ್ಲ, ಅದು ಬಡವ್ರಿಗೆ ತಲುಪ್ತಾ ಇದೆ. ಆದ್ರೆ ಕರೆಂಟ್ ಬಿಲ್ಲು ಜಾಸ್ತಿ ಆಗಿರೋದಕ್ಕೂ ಅದಕ್ಕೆ ನಮ್ಗೆ ಫ್ರೀಯಾಗಿ ಕೊಡ್ತಾ ಇರೋಂಥ ಕರೆಂಟ್ಗೂ ಸಂಬಂಧ ಇಲ್ಲ. ಫಸ್ಟ್ ಆಫ್ ಆಲ್ ನಾನೊಂದು ಕ್ಲಾರಿಫಿಕೇಶನ್ ಕೊಡ್ತೇನೆ. ಒಂದು, ಈಗೇನು ಗೃಹಜ್ಯೋತಿ ಅಡಿನಲ್ಲಿ ಬಡವರಿಗೆ ಕರೆಂಟ್ ಏನು 200 ಯೂನಿಟ್ ಫ್ರೀ ಕೊಡ್ತೀವಿ ಅಂತ ಹೇಳಿದ್ರೆ ಅದನ್ನ ನಾವು ಸ್ವಾಗತ ಮಾಡ್ತೇವೆ. ಅದು ಮಾಡೋದ್ರ ಜೊತೆನಲ್ಲೇ ಕರೆಂಟ್ ಬಿಲ್ಲು 200 ಯೂನಿಟು ಕರೆಂಟನ್ನು ಕೊಡೋದಕ್ಕೂ ಈ ಕರೆಂಟ್ ಬಿಲ್ ರೇಟ್ ಜಾಸ್ತಿ ಆಗಿರೋದಕ್ಕೂ ಸಂಬಂಧ ಇಲ್ಲ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ, ಈಗ ಏನು KERC ಅಂತ ಹೇಳಿ ಕರ್ನಾಟಕ ವಿದ್ಯುತ್ ನಿಯಂತ್ರಣ ಮಂಡಳಿ ಅಂತ ಏನಿದೆ, ಅವರು ಅದರ ಇದನ್ನು ಫಿಕ್ಸ್ ಮಾಡಿರೋಂಥದ್ದು. ಆ್ಯಕ್ಚುಲಿ ಅದು 4-5 ತಿಂಗಳ ಹಿಂದ್ಗಡೆನೇ ಆ ರೇಟು ಆಗಬೇಕಾಗಿತ್ತು, ಕರೆಂಟ್ ಬಿಲ್ ಜಾಸ್ತಿ ಆಗಬೇಕಾಗಿತ್ತು. ಆ ಚುನಾವಣೆಗಳು ಬಂದಿದ್ದರಿಂದ ಮತ್ತು ಕೋಡ್ ಆಫ್ ಕಂಡಕ್ಟ್ ಅನ್ನೋಂಥ ಕಾರಣಕ್ಕೋಸ್ಕರಾಗಿ ಅದನ್ನು ತಡೆದಂಥದ್ದು. ಈಗ ಅದನ್ನು ಅವರು ಜಾಸ್ತಿ ಮಾಡಿರೋಂಥದ್ದು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಕೂಡ ನಾನು ಕೆಲವೆಲ್ಲ ಕೂಡ ಇದೆ ಅಂತ ಆದ್ರೆ ಕರೆಂಟ್ ಬಿಲ್ಲು ಈಗ KEB ಒಂದು ಕಂಪನಿ ಅದು ಕರೆಕ್ಟಾಗಿ ನಡೀತಾ ಇದೆ ಸರ್, ಅಂದರೆ ಒಂದು ಲಾಭದಾಯಕವಾಗಿ ನಡೀತಿದೆ. ಇವತ್ತು ಅದು ಲಾಸಲ್ಲಿ ನಡೀತಾ ಇದೆ. ಅದು ಲಾಸ್ ಆಗಲಿಕ್ಕೆ ಕಾರಣ ನಮ್ಗೆ ಯಾರೋ ಇವತ್ತು ನಮ್ಮ ಬಡವ್ರಿಗೆಲ್ಲ ಕೂಡ 200 ಯೂನಿಟ್ ಫ್ರೀ ಕೊಡೋಂಥದ್ರಿಂದ ಅಲ್ಲ ಲಾಸ್ ಆಗಿರೋಂಥದ್ದು. ಇವತ್ತೇನಾದ್ರೂ ಅವ್ರಿಗೆ ತಾಕತ್ತಿದ್ರೆ, ಧೈರ್ಯ ಇದ್ರೆ ಸಮಗ್ರವಾಗಿ ತನಿಖೆ ಮಾಡಲಿ. ಇವತ್ತು ದುರಂತ ಏನು ಅಂತಂದ್ರೆ, ನೆನ್ನೆ ಇಲ್ಲಿಗೊಬ್ರು ಏನು BJP MLC ಅವ್ರು ಬರ್ತಾರೆ, ಅವರು ಕೂಡ ಕರೆಂಟ್ ಬಿಲ್ ಜಾಸ್ತಿ ಮಾಡ್ಬಿಟ್ಟು ಫ್ರೀ ಕರೆಂಟ್ ಕೊಡ್ತೀವಿ ಅಂತೇಳಿ ಕರೆಂಟ್ ಬಿಲ್ ಜಾಸ್ತಿ ಮಾಡ್ಬಿಟ್ಟವ್ರೆ ಅಂತ ಹೇಳ್ತಾರೆ. ಸ್ವಲ್ಪ ಜನಕ್ಕೆ ಯಾವುದೇ ರಾಜಕಾರಣಿಗಳು ಸತ್ಯನ ಹೇಳ್ಬೇಕು. ಅದು ಯಾವುದೇ ಪಾರ್ಟಿ ಇದ್ಕೊಳ್ಳಿ, ಸತ್ಯನ ಮಾತಾಡ್ಬೇಕು. ಪ್ರಶ್ನೆ ಇರೋಂಥದ್ದು ಏನಿಲ್ಲ, ಕರೆಂಟ್ ಬಿಲ್ ರೇಟು ಕಂಪನಿ ಲಾಸಲ್ಲಿ ಯಾಕೆ ಕಂಪನಿ ಲಾಸಲ್ಲಿ ನಡೀತದೆ? ನಿಮ್ಮ ಕಂಪನಿ ಲಾಸ್ ಆಗಿ ನಡೆಯುವಂಥದಕ್ಕೆ ಇವತ್ತು ಆ ಕರೆಂಟನ್ನ ಖರೀದಿ ಮಾಡೋದ್ರಲ್ಲಿ ಇನ್ನೊಂದ್ರಲ್ಲಿ ಆಗಿರುವಂಥ ಭ್ರಷ್ಟಾಚಾರದಿಂದ, ನಿಮ್ಮ ಕರೆಂಟನ್ನ ಕದೀತಾ ಇರೋದ್ರಿಂದ, ಸೊ ಇವತ್ತು ನಿಮ್ಮ ಕರೆಂಟ್ ಕರೆಕ್ಟಾಗಿ ನೀವು ಕರೆಕ್ಟಾಗಿ ಅದನ್ನ ನಿಭಾಯಿಸದೇ ಇರೋದ್ರಿಂದ, ಇವತ್ತು ಆ ಎಲ್ಲಾನು ಕದ್ದು ಭ್ರಷ್ಟಾಚಾರ ಮಾಡಿ ಇವೆಲ್ಲವೂ ಮಾಡಿರೋದ್ರಿಂದ ಇವತ್ತು ಆ ರೇಟನ್ನ ಇಡೀ ರಾಜ್ಯದ ಬಡವ್ರ ಮೇಲೆ ನೀವು ಹಾಕ್ತಾ ಇದ್ದೀರಿ. ಆ ಬಡವ್ರ ಮೇಲೆ ಹಾಕಂತದ್ದು ನೋಡ್ರಿ ಸರ್ ಹೆಂಗಿದೆ ಅಂತ, ಕದ್ದಿರೋರು ಶ್ರೀಮಂತರು, ಅದರಲ್ಲಿ ಭ್ರಷ್ಟಾಚಾರ ಮಾಡಿರೋರು ಅಧಿಕಾರಿಗಳು, ರಾಜಕಾರಣಿಗಳು, ಆಯ್ತಲ್ಲ? ಅದಕ್ಕೆ ಇವತ್ತು ಕಂಪನಿ ಲಾಸ್ ಆಗ್ತದಿಲ್ಲ ಅಂದ್ರೆ ಏನು ಲಾಸ್ ಆಗ್ಬಿಡ್ತದೆ ಹೇಳಿ ಅವ್ರ ಉತ್ತರ ನೋಡೋಣ. ಇದೆಲ್ಲವನ್ನು ಮುಚ್ಚಿಟ್ಬಿಟ್ಟು ಇವತ್ತು ಬಡವ್ರು ಕೊಡೋಂಥ ವಿದ್ಯುತ್ ನಿಂಕನೂ ಅವ್ರು ಕೊಡೋ ಫ್ರೀ ವಿದ್ಯುತ್ಕೋಸ್ಕರ ಜಾಸ್ತಿ ಮಾಡ್ಬಿಟ್ರು ಅಂತ ಇಲ್ಲಿ ಎತ್ಕಟ್ಟುವಂತ ಕೆಲಸ ಮಾಡ್ತಾ ಇದ್ದಾರೆ. ಸಂತೋಷ, ಇವತ್ತು ಸಣ್ಣ ಕೈಗಾರಿಕೆಗಳು ಇವರೆಲ್ಲ ಕೂಡ ಹೋರಾಟಕ್ಕೆ ಇಳಿದಿದ್ದಾರೆ. ಇವತ್ತು ಕರೆಂಟ್ ಬಿಲ್ ಜಾಸ್ತಿ ಆದ್ರೆ ಕಂಪನಿಗಳು ನಡೆಸ್ಲಿಕ್ಕೆ ಕಷ್ಟ ಅಂತ ಖಂಡಿತವಾಗಿ ಅಲ್ಲಿ ಪ್ರಾಮಾಣಿಕತೆಯಿಂದ ಯಾರಾದ್ರೂ ಕಂಪನಿಗಳು ನಡೆಸಿದ್ರೆ ಅವ್ರ ಕಷ್ಟ ಆಗ್ಬೋದು. ಅವ್ರ ಅದಕ್ಕೆ ಸರ್ಕಾರ ಸ್ಪಂದಿಸ್ಲಿ, ಅದು ಕಡಿಮೆನೂ ಮಾಡ್ಲಿ, ಅಥವಾ ಆಗ್ತಾ ಇರೋಂಥ ಭ್ರಷ್ಟಾಚಾರ ತಡೀಲಿ. ಸೊ ಅದನ್ನ ತಗೊಂಬಂದು ಜನಗಳ ಮೇಲೆ ಹೊರೆ ಹಾಕಿ ಬಡವ್ರಿಗೆ ಕೊಡ್ತಾ ಇರೋಂಥ ಫ್ರೀ ವಿದ್ಯುತ್ ನಿಂಕನೂ ಇದು ಸಮಸ್ಯೆ ಆಗ್ತದೆ ಅಂತ ಹೇಳಿ ಇವತ್ತು ವಿರೋಧ ಪಕ್ಷಗಳವರು ಕೆಲವರೆಲ್ಲ ಏನ್ ಮಾತಾಡ್ತಾ ಇದಾರೆ, ಇದು ತಪ್ಪು, ಬಡವ್ರಿಗೆ ಊಟ ಕೊಡ್ತಾರೆ, ಬಡವ್ರಿಗೆ ಬಸ್ ಚಾರ್ಜ್ ಕಮ್ಮಿ ಮಾಡಿದ್ರು, ಹೆಣ್ಮಕ್ಳು ಕೂಲಿ ನಾಲಿ ಮಾಡಂತ ಹೆಣ್ಮಕ್ಳಿಗೆ ಒಂದಷ್ಟು ಕಾಸು ಕೊಡ್ತಾರೆ ಅನ್ನೋಷ್ಟೊತ್ತಿಗೆ ಏನ್ ಸರ್ ಇಷ್ಟು ಬೊಬ್ಬೆ ಹೊಡಿತಾರೆ, ಇಷ್ಟು ಅವಮಾನ ಮಾಡ್ತಾರೆ, ಇಷ್ಟು ಪ್ರಚಾರ ಮಾಡ್ತಾರೆ. ಯಾಕೆ ಸರ್ ಅದಾನಿ ಸಾಲ ಮನ್ನಾ ಮಾಡ್ದಾಗ ಮಾತಾಡ್ಲಿಲ್ಲ? ಯಾಕೆ ಸರ್ ಲಲಿತ್ ಮೋದಿ ಓಡೋದಾಗ ಮಾತಾಡ್ಲಿಲ್ಲ? ವಿಜಯ್ ಮಲ್ಯ ಬಗ್ಗೆ ಯಾಕೆ ಸರ್ ಮಾತಾಡ್ಲಿಲ್ಲ ಈ ಮೀಡಿಯಾಗಳು, ಈ ಟಿವಿಗಳವರು, ಈ ಚಾನಲ್ಗಳವರು, ಮತ್ತೆ ಈ ರಾಜಕಾರಣಿಗಳು? ನಾಚಿಕೆ ಆಗ್ಬೇಕು, ಇದೆಲ್ಲ ಕೂಡ ನಾನು ನಾಚಿಕೆ ಆಗ್ಬೇಕು ಸರ್. ಇವತ್ತು ಕೇಂದ್ರ ಸರ್ಕಾರ ಅಕ್ಕಿ ಕೊಡೋಂತ ವಿಚಾರದಲ್ಲಿ ಇಡೀ ಗೋಡನ್ ಕೊಳಿತಾ ಇದೆ, ಆ ಅಕ್ಕಿ ಮೊಳಕೆ ಬರ್ತಾ ಇದೆ. ಇವ್ರು ರಾಜಕಾರಣಕ್ಕೋಸ್ಕರಾಗಿ ನಾವು ಅಕ್ಕಿ ಕೊಡಲ್ಲ ಅಂತ ಮಾತಾಡ್ತಾರೆ, ಅದನ್ನ ರಾಜಕಾರಣ ಮಾಡ್ತಾರೆ. ನಮ್ಮ ಅಕ್ಕಿ ಮ್ಯಾಗ ರಾಜಕಾರಣ ಮಾಡ್ತೀರಿ, ನಮ್ಮ ಬಟ್ಟೆಗಳ ಮ್ಯಾಗ ರಾಜಕಾರಣ ಮಾಡ್ತೀರಿ, ನಮ್ಮ ಊಟದ ಮೇಲೆ ರಾಜಕಾರಣ ಮಾಡ್ತೀರಿ, ನಮ್ಗೇನೋ ಒಂದಷ್ಟು ಕೊಡೋ ಚಾರ್ಜ್ ಮೇಲೆ ರಾಜಕಾರಣ ಮಾಡ್ತೀರಿ. ಹೆಣ್ಣು ಮಕ್ಳ ಕೈ ಕಾಸು ಬಂದ್ರೆ ಏನ್ ಸರ್? ನಾನು ಮೊನ್ನೆ ಯಾವಾಗೋ ಹೇಳ್ದೆ, ಬಸ್ ಚಾರ್ಜ್ ಕಾಸು ಇವಾಗ ನೋಡಿ ಸರ್, ನಾವೆಲ್ಲ ಬಂದಿದೀವಿ ಹೆಣ್ಮಕ್ಳು, ಶ್ರೀನಿವಾಸಪುರದವ್ರ, ಮಾಲೂರವ್ರ, ಮುಳಬಾಗ್ಲವ್ರವ್ರೆ. ಸರ್ ಕಾಸು ಉಳಿದ್ರೆ ಬಸ್ ಚಾರ್ಜ್ ಕಾಸು 50 ರೂಪಾಯಿ 100 ರೂಪಾಯಿ ಉಳಿದ್ರೆ ನಾವೇನ್ ಮಾಡ್ತೀವಿ ಸರ್? ಸಾಯಂಕಾಲ ಹೋಗ ಸೊಪ್ಪು ಬೇಳೆ ಎಣ್ಣೆ ಪಣ್ಣೆ ತಗೊಂಡು ಹೋಗ್ತೀವಿ, ಆಯ್ತಲ್ಲ? ನಾವೇನಾದ್ರೂ ಬಾರ್ಕ್ ಹೋಗಿ ಸರಾಯಿ ಕುಡಿತೀವ, ಇಲ್ಲ ಇನ್ನೇನಾದ್ರು ಮಾಡ್ತೀವ? ಎಷ್ಟು ಜನರ ಮನೆಗೆ ಹೋಗ್ತದೆ? ಎಷ್ಟು ಕೋಟಿಗಳು ನೀವು ನಮ್ಗೆ ಕೊಟ್ಬಿಡ್ತೀರಿ? ಲೆಕ್ಕ ಮಾಡ್ಬಿಡ್ಲಿ. ಇಡೀ ವರ್ಷಕ್ಕೆ ಒಬ್ಬೇ ಒಬ್ಬ ಬಂಡವಾಳಶಾಹಿ ಸಾಲ ಮನ್ನಾ ಮಾಡ್ದಷ್ಟು ಕೊಡಲ್ಲ ನೀವು ನಮ್ಗೆ, ನಮ್ಮ ಇಡೀ ಭಾಗ್ಯಗಳು. ಆದ್ರೆ ಬಡವ್ರಿಗೆ ಏನಾರು ಅಲ್ಪ ಸ್ವಲ್ಪ ಕೊಡ್ತಾರ ಅನ್ನೋಷ್ಟೊತ್ತಿಗೆ ಇಷ್ಟು ಬಬ್ಬೆ ಹೊಡಿತಾರಲ್ಲ ಈ ಜನ, ನಮಗ್ ನಿಜವಾಗ್ಲೂ ಅಸಹ್ಯ ಅನ್ಸ್ಬಿಟ್ಟೈತೆ, ಬೇಜಾರಾಗ್ಬಿಟ್ಟೈತೆ. ಹಂಗಾಗಿ ನಾವ್ ಹೇಳ್ತೇವೆ, ಯಾರ ಅಪ್ಪನ ಸೊತ್ತು ಕೊಡ್ತಾ ಇಲ್ಲ. ನಾವು ಹಣೆನಾಗಿಕ್ಕೋ ಬಟ್ಟಿಂದ ನಮ್ಮಮ್ಮನೋ ನಮ್ಮ ಅಜ್ಜಿನೋ ಬಾಯಾಗಟ್ಟ ಕಡ್ಲಿಪುಡಿವರೆಗೂ ನಾವು ಕಟ್ಟೋ ಟ್ಯಾಕ್ಸ್ ದುಡ್ಡುಗಳು ನೀವು ಕೊಡ್ತಾ ಇರೋದು, ಯಾರ್ದು ಏನ್ ಭಿಕ್ಷೆ ಕೊಡ್ತಾ ಇಲ್ಲ, ಅದು ಬಡವ್ರಿಗೆ ತಲುಪ್ತಾ ಇದೆ. ಆದ್ರೆ ಕರೆಂಟ್ ಬಿಲ್ಲು ಜಾಸ್ತಿ ಆಗಿರೋದಕ್ಕೂ ಅದಕ್ಕೆ ನಮ್ಗೆ ಫ್ರೀಯಾಗಿ ಕೊಡ್ತಾರಂತ ಕರೆಂಟ್ಗೂ ಸಂಬಂಧ ಇಲ್ಲ. ಇದು ಮಾಡಿರೋಂಥದ್ದು KRC. ಅದು ಬೇಕಾದ್ರೆ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಜನರನ್ನ ದಿಕ್ತಪ್ಸೋ ಕೆಲಸ, ಜನರನ್ನ ಎತ್ಕೊಟ್ಟೋ ಕೆಲಸ ಮಾಡಬಾರ್ದು ಅಂತೇಳಿ ನಿಮ್ಮ ಮುಖಾಂತರ ಹೇಳ್ತೀವಿ ಸರ್. ಅವಾಗಲೇ ಆಗಿರೋಂಥದ್ದು ಅದು. ಅಂದ್ರೆ ನಾನು ಹೇಳದ್ನಲ್ಲ ಸರ್, KRC ಅಂತ ಅವ್ರ ತೀರ್ಮಾನ ಅವಾಗಲೇ ಮಾಡಿದ್ದು. ಎಲೆಕ್ಷನ್ ಬಂದ್ಬಿಡ್ತು, ಕೋಡ್ ಆಫ್ ಕಂಡಕ್ಟ್ ಬಂದಿದ್ರಿಂದ ಅವ್ರು ರೈಸ್ ಮಾಡಲಿಲ್ಲ, ಅದ್ನ ಹಂಗೆ ನಿಲ್ಸಿದ್ರು, ಅದು ಇವಾಗ ಮಾಡಿದಾರೆ ಅಷ್ಟೇ. ಆದ್ರೆ ಆ BJP ಶಾಸಕರುಗಳು, ಆ MPಗಳು, ಅವ್ರಿಗೇನ್ ಬುದ್ಧಿ ಆಯ್ತೋ ಇಲ್ಲ ನನ್ಗೆ ಅರ್ಥ ಆಗಲ್ಲ ಸರ್. ಅವ್ರ ಜವಾಬ್ದಾರಿ ಇರೋರು ಸರ್. ಆ ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ಹಂಗೆಲ್ಲ ಮಾತಾಡ್ಬಾರ್ದು. ಸುಳ್ಳುಗಳನ್ನ ಜನ ಕೇಳಬಾರ್ದು. ಸತ್ಯ ಏನಿದೆಯೋ ಅದನ್ನ ಹೇಳಿ. ಸುಳ್ಳು ಯಾಕೆ ಕೇಳ್ತಾರೆ ಇವರು? ಇವ್ರಿಗೆ ಇವಾಗ ಎಷ್ಟು ಮಾತಾಡ್ತಾರೆ ಇವರು?